ಇದರ ನಡುವೆ ಇದೀಗ ಇಡೀ ಚಿತ್ರತಂಡ ಗರಂ ಆಗಿದೆ. ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ನಾಯಕ ನಟ ಆಗಿರ್ಬೋದು. ಜೊತೆಗೆ ನಿನ್ನೆ ಫಿಲಮ್ ಚೇಂಬರ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ನಾಯಕಿ ರಚಿತಾ ರಾಮ್ ಅವರು ನಮ್ಗೆ ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ, ಪ್ರಮೋಷನ್ ಆಕ್ಟಿವಿಟೀಸಲ್ಲಿ ಪಾಲ್ಗೊಳ್ತಾ ಇಲ್ಲ, ಏನೀಗ ಸಕ್ಸಸ್ ಮೀಟ್ ಅಂತ ಮಾಡೋಣ ಅಂತಂದ್ರೆ ಅದಕ್ಕೂ ಬರ್ತಾ ಇಲ್ಲ ಅಂತ ಹೇಳಿ ಇದೇ ರೀತಿ ನಡ್ಕೊಂಡ್ರೆ ಸರಿ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ವಾರ್ನಿಂಗ್ ಥರ ಕೂಡ ಪಾಸ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಮತ್ತೊಂದು ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಪ್ರಮೋಷನ್ಗೋಸ್ಕರ ಈ ರೀತಿ ಗಿಮಿಕನ್ನು ಚಿತ್ರತಂಡ ಮಾಡ್ತಾ ಇದೆ ಅನ್ನೋ ಒಂದು ಚರ್ಚೆಗಳು ಕೂಡ ಗಾಂಧಿನಗರದಲ್ಲಿ ಕೇಳಿ ಬರ್ತಾ ಇದೆ. ಇದೆಲ್ಲದಕ್ಕೂ ಒಂದು ಕ್ಲಾರಿಟಿ ಬೇಕು ಅಂತ ಹೇಳಿ ಇವತ್ತು ನಾನು ನಾಗಶೇಖರ್ ಅವರ ಮನೆಗೆ ಬಂದಿದ್ದೀನಿ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
<laughs> ಸರ್
ಒಂಥರ ನೋವಲ್ಲೂ ಚೆನ್ನಾಗಿರ್ತಾರಲ್ಲ ಆ ಥರ.
ಓಕೆ, ಏನ್ ಸರ್ ನಿಮ್ಮ ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನಿಲ್ಲ ಮೇಡಮ್, ಏನು ಗೊತ್ತಾ, ಈಗ ಮೊದಲ ಜೂನ್ 10ರ ರಿಲೀಸ್ರಲ್ಲಿ ನಮಗೊಂದು ಕಾನೂನಾತ್ಮಕ ತಡೆಯಾಜ್ಞೆ ಬಂತು. ಆದ್ದರಿಂದ ನಾವು ಇಮಿಡಿಯೇಟಾಗಿ ನಮಗೆ ಮಿಸ್ ಆಗಿದ್ದ 21 ನಿಮಿಷಗಳ ಫುಟೇಜನ್ನ ಆ್ಯಡ್ ಮಾಡೋಕ್ಕಾಗದೆ ಜನವರಿ 17ಕ್ಕೆ ರಿಲೀಸ್ ಮಾಡಬೇಕಾದಂಥ ಪ್ರಮೇಯ ಬಂತು ಆ ತಡೆಯಾಜ್ಞೆಯಿಂದ ಆಚೆ ಬರೋದಕ್ಕೆ. ಆಮೇಲೆ ಆ್ಯಕ್ಚುಯಲ್ ರಿಲೀಸ್ ಮಾಡೋಣ ಅಂತ. ಸೊ ಆ್ಯಕ್ಚುಯಲ್ ರಿಲೀಸ್ ಡೇಟನ್ನು ಜೂನ್ 6 ಅಂತ ಫಿಕ್ಸ್ ಮಾಡಿದ್ವಿ. ಇದೇ ಆ್ಯಕ್ಚುಯಲ್ ರಿಲೀಸ್. ನಾನು ಕನಸು ಕಂಡ ಸಿನಿಮಾ ಇದು. ಆ 21 ನಿಮಿಷಗಳ ಸಿನಿಮಾ ಆ ಫುಟೇಜ್ ಜೋಡಣೆ ಆಗದೆ ಆ ಕತೆ ಸಂಪೂರ್ಣ ಆಗ್ತಿರಲಿಲ್ಲ, ಒಂದಕ್ಕೊಂದು ಲಿಂಕ್ ಸಿಗ್ತಾ ಇರಲಿಲ್ಲ. ಸೊ ಈ ಥರದ ಪರಿಸ್ಥಿತಿಯಲ್ಲಿ ಆ್ಯಕ್ಚುಯಲ್ ರಿಲೀಸ್ ಮಾಡುವಂಥ ಟೈಮಲ್ಲಿ ನಾನು ಸಾಕಷ್ಟು ರಚಿತಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವ್ರ ಮ್ಯಾನೇಜರ್ ಥ್ರೂ ಪ್ರಯತ್ನ ಮಾಡಿದೆ. ರಚಿತಾ ಅವರು ಅದು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ ಅಂತ ಅವ್ರ ಮ್ಯಾನೇಜರ್ ನನಗೆ ಮೆಸೇಜ್ ಮಾಡಿದ್ರು. ಸೊ ಸರಿಸುಮಾರು 2 ತಿಂಗಳ ಕಾಲ ನನಗೆ ಅವರ ಅಡಿಷ್ನಲ್ ಐದು ಸೀನ್ಗಳ ಫುಟೇಜ್ಗೆ ಅವ್ರು ಡಬ್ಬಿಂಗ್ ಮಾಡಬೇಕಾಗಿತ್ತು. ಆ ಡಬ್ಬಿಂಗಿಗೆ ಬರಲಿಲ್ಲ. ಅದು ಅವ್ರ ಕರ್ತವ್ಯ ಆಗಿತ್ತು. ಒಬ್ಬ ನಟನಾಗಿ, ಒಬ್ಬ ನಟಿಯಾಗಿ ಅದು ಕರ್ತವ್ಯ ಆಗುತ್ತೆ. ನಮ್ಮ ಸೀನ್ಗಳಿಗೆ ನಾವು ವಾಯ್ಸ್ ಕೊಡೋದು. ಅದಕ್ಕೆ ಸ್ಪಂದಿಸಿಲ್ಲ, ಬ್ಯುಸಿ ಇದ್ದಾರೆ ಅಂತಂದರು. ಸೊ ಬ್ಯುಸಿ ಇರೋರಿಗೆ ತೊಂದರೆ ಕೊಡೋದು ಬೇಡ ಅಂತ ನಾನೇನು ಮಾಡಿದೆ, ಬೇರೆಯವ್ರ ಕಡೆಯಿಂದ ಡಬ್ಬಿಂಗ್ ಮಾಡಿಸ್ಕೊಂಡೆ. ನಾವು ಯಾವತ್ತೂ ಯಾರಿಗೂ ತೊಂದರೆ ಕೊಡೋವಷ್ಟು ಯೋಚನೆ ಮಾಡಲ್ಲ, ನಮಗೆ ಆದರೆ ಯಾವುದೇ ಅಗತ್ಯ ಇಲ್ಲ, ಇರಲಿ. ಆಮೇಲೆ ಕೊನೆಗೆ ಅದು ಏನಾಯಿತು, ಶಿವಣ್ಣವ್ರ ಸಿನಿಮಾ ನೋಡು, ಇದು ಸಿನಿಮಾ ಪ್ರಮೋಷನ್ಗೆ ಬರ್ತಾರೆ ಅಂತ ಪಾಪ ಶಿವಣ್ಣ ಅಮೆರಿಕಾಗೆ ಹೋಗ್ತಾಯಿದ್ರು ನೆಕ್ಸ್ಟ್ ಡೇನೆ. ಬರ್ತೀನಮ್ಮ ಆಯ್ತಮ್ಮ ಅಂತಂದರು. ಅಟ್ಲೀಸ್ಟ್ ಅವ್ರು ಬಂದಾಗ ಇವ್ರು ಇರಲಿ, ರಿಲೀಸ್ ಇವೆಂಟಲ್ಲಿ ಇರಲಿ, ಇಲ್ಲಾಂದ್ರೆ ಅಗೌರವ ಆಗುತ್ತೆ ಶಿವಣ್ಣಂಗೆ ಅಂಥೇಳಿ ನಾನು ಇಲ್ಲ ರಿಕ್ವೆಸ್ಟ್ ಮಾಡಿದೆ. ಅವತ್ತು ಏನೋ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಹೇಳಿದ್ರು, ಬರೋಕ್ಕಾಗಲಿಲ್ಲ ಅಂತಂದರು. ಈಗ ಓಕೆ ಆಯಿತು ಸರಿ, ಒಂದು ಕೆಲಸ ಮಾಡಿ, ಚಾನಲ್ ಅವ್ರನ್ನ ನಿಮ್ಮ ಮನೆ ಹತ್ರ ಕಳಿಸ್ತೀನಿ, ಯಾವ್ದಾದ್ರು ನೀವು ಎಲ್ಲಿದ್ರೆ ಅಲ್ಲಿ ಕಳಿಸ್ತೀನಿ, ನಮ್ಮ ಸಿನಿಮಾ ಹಿಂಗೆ ರಿಲೀಸ್ ಆಗ್ತಿದೆ ಅಂತ ಎಲ್ಲ ಚಾನಲ್ಗೂ ಒಂದು ಇಂಟರ್ವ್ಯೂ ಕೊಟ್ಬಿಡಿ ಅಂತಂದೆ. ಇಲ್ಲ ನಾನೇ ಕರ್ಸ್ಕೊಂಡು ಮಾಡ್ತೀನಿ ಅಂತಂದರು. ಅದಕ್ಕೂ ಇಲ್ಲ.